ಬರದ ಮಧ್ಯೆಯೂ ಚರಗ ಚೆಲ್ಲಿ ಸಡಗರದಿಂದ ಎಳ್ಳಮಾವಾಸ್ಯೆ ಆಚರಿಸಿದ ರೈತ ಉಮೇಶ್ ಕೆ ಮುದ್ನಾಳ್. ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರುವ ನವಾಬುರ್ಜ ಗ್ರಾಮದ ರೈತ ತಾಯಪ್ಪ ಜಮೀನಿನಲ್ಲಿ ಚರಗ ಚಲಿ ಸಡಗರದಿಂದ ಎಳ್ಳಮಾವಾಸ್ಯೆ ರೈತರ ಹಬ್ಬವನ್ನ ಆಚರಿಸಲಾಯಿತು. ಪೂಜೆ ಸಲ್ಲಿಸಿ ಚರಗ ಚಲಿದ ನಂತರ ಮಾತನಾಡಿದ ಕರ್ನಾಟಕ ಪ್ರದೇಶ ಕೂಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಕೆ ಮುದ್ನಾಳ್, ಇದು ಅಪ್ಪಟ ದೇಶಿ ಆಹಾರ ಸಂಸ್ಕೃತಿಯ ಅಮಾವಾಸ್ಯೆಯಾಗಿದ್ದು, ಪುರಾತನ ಕಾಲದಿಂದಲೂ ನಮ್ಮ ಹಿರಿಯರು ಮಾಡಿಕೊಂಡು ಬಂದಂತಹ ಸಾಂಪ್ರದಾಯಿಕ ಹಬ್ಬವನ್ನು ಮುಂದುವರಿಸಿಕೊಂಡು ಹೋಗುತ್ತಿರುವುದು ಒಳ್ಳೆಯ ಬೆಳವಣಿಗೆ. ಬರಗಾಲದ ಪರಿಸ್ಥಿತಿ ಇದ್ದರೂ ಸಹ ರೈತರು ತನ್ನ ಜಮೀನಿನಲ್ಲಿ ಬೆಳೆದ ಬೆಳೆಗೆ ಚರಗ ಚೆಲ್ಲುವ ಮೂಲಕ ಭೂಮಿ ತಾಯಿಗೆ ಸ್ಮರಿಸುವ ವಿಶಿಷ್ಟವಾದ ಈ ಹಬ್ಬದಿಂದಾಗಿ ರೈತರು ನೋವಿನಲ್ಲೂ ಸಂತಸ ಹರ್ಷ ವ್ಯಕ್ತಪಡಿಸುತ್ತಾರೆ ಎಂದು ನುಡಿದರು. ಈ ಹಬ್ಬದಂದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಕೇವಲ ಒಂದೇ ಬಾರಿ ಮಳೆ ಬಂದರೆ ಸಾಕು, ಕೇವಲ ಒಬ್ಬನಿಗೆ ಬೆಳೆದು ನಿಲ್ಲುವ ಬೆಳೆ ಜೋಳದ ಬೆಳೆಯಾಗಿದೆ. ಈ ಬೆಳೆ ಬೆಳೆಯುವುದರಿಂದ ಜೋಳದಿಂದ ರೈತರಿಗೆ ಹೊಟ್ಟೆ ತುಂಬುತ್ತದೆ. ವರ್ಷಪೂರ್ತಿ ರೈತ ಮಿತ್ರರಾದ ದನ ಕರುಗಳಿಗೆ ಸೊಪ್ಪೆ ಲಭಿಸುತ್ತದೆ. ಆದರೆ ಇತ್ತೀಚೆಗೆ ರೈತರು ಕೇವಲ ದುಡ್ಡಿನ ಬೆಳೆಗೆ ಒತ್ತು ಕೊಡುತ್ತಿರುವುದು ಸಾಮಾನ್ಯವಾಗಿದೆ. ಹತ್ತಿ, ಸೂರ್ಯಪಾನ ಮುಂತಾದ ವಾಣಿಜ್ಯ ಬೆಳೆಗಳಿಗೆ ಮುಂದಾದ ಸಂದರ್ಭದಲ್ಲಿ ಇದೀಗ ಬರ ಬಂದಿದ್ರಿಂದ ಜೋಳ ಹೆಚ್ಚಿಗೆ ಬೆಳೆದಿರುವುದು ಕಂಡುಬರುತ್ತದೆ. Mallikarjun Malikeri, N K S T V four news, Yadgir.
ಇಡೀ ರಾಜ್ಯದಲ್ಲಿ ಎಳ್ಳಮಾಸಿ ರೈತರ ಹಬ್ಬ ಅಂತಕ್ಕಂಥದ್ದು ಪ್ರತಿ ವರ್ಷ ಹಿರಿಯರು ಏನು ಮಾಡಿಕೊಟ್ಟಾರ ಅದೇ ಮಾರ್ಗದರ್ಶನದಲ್ಲಿ ಈಗ ಕೂಡ ರೈತರು ಏನದಂದ್ರೆ ಮಾಡಿಕೊಂಡು ಬರ್ತಿರ್ತಕ್ಕಂಥದ್ದು. ಇವತ್ತು ಎಳ್ಳಮಾಸಿ ಹಬ್ಬ ಯಾದಗಿರಿ ಜಿಲ್ಲೆಯಲ್ಲಿ ಗುರುಮಠಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ನವಪುರ ಗ್ರಾಮದಲ್ಲಿ ಈ ಭಾಗದಲ್ಲಿ ಜೋಳ ಬೆಳೆಯೋದೇ ಒಂದು ವಿಶೇಷ. ಹೊರಗಡೆ ಎಲ್ಲ ಇವತ್ತು ಪರ್ಚೇಸ್ ಆಗ್ತಕ್ಕಂಥ ಈ ಜೋಳ ಇವತ್ತ ಈ ಎಳ್ಳಮಾಸಿ ಹಬ್ಬ ಮನೆಯೆಲ್ಲ ಸ್ವಚ್ಛಗೊಳಿಸಿ, ರೈತನ ಬೆನ್ನೆಲ್ಲ ಎತ್ತುಗಳೆಲ್ಲ ಸ್ವಚ್ಛಗೊಳಿಸಿ, ಅವ್ರು ಮಾಡಿರ್ತಕ್ಕಂಥ ನೆವದಿ ಎಲ್ಲ ತೊಗೊಂಡು ಎತ್ತು ಬಂಡಿಯಲ್ಲಿ ಹೊಲಕ್ಕೆ ತೆರಳಿ ಕುಟುಂಬ ಸಮೇತ ಯಾವತ್ತೇನದ ಹೊಲದಲ್ಲೆಲ್ಲ ಪೂಜೆ ಮಾಡಿ ಒಂದು ಐದು ಜೋಳದ ದಂಟು ಚೆನ್ನಾಗಿ ಬೆಳೆದಿರ್ತಕ್ಕಂಥ ಐದು ಜೋಳದ ದಂಟುಗಳನ್ನು ಒಂದು ಕಡೆ ಹಾಕಿ ಅದರಲ್ಲಿ ಇಟ್ಕೊಂಡು ಪೂಜೆ ಮಾಡಿ, ಮತ್ತು ಆ ಈ ಹೊಲದಲ್ಲಿ ಇರ್ತಕ್ಕಂಥ ಒಂದು ಐದು ಕಲ್ಲು ಆರಿಸಿ ಪಾಂಡವರು ಅಂತಕ್ಕಂಥದ್ದು ಜಾಜ ಹಚ್ಚಿ ಪೂಜೆ ಮಾಡಿ ಏನದಂದ್ರೆ ಎಲ್ಲ ತಂದಿರ್ತಕ್ಕಂಥ ನೆವದಿ ಎಲ್ಲ ಎಲ್ಲ ಕಡೆ ಒಂದು ಕಡೆ ಸೇರಿಸಿ ಸರ್ಗ ಚೆಲ್ಲದೆ ಒಂದು ವಿಶೇಷ. ಈ ಸರ್ಗ ಚೆಲ್ಲ ಉದ್ದೇಶ ಏನದ, ಇಲ್ಲಿ ಬೆಳೆದಿರ್ತಕ್ಕಂಥ ಫಸಲು ಹೆಚ್ಚಿಗೆ ಬೆಳೀಲಿ, ಇಳುವರಿ ಹೆಚ್ಚಿಗೆ ಬರಲಿ ಅಂತಕ್ಕಂಥದ್ದು ರೈತರ ಅಭಿಪ್ರಾಯ ಕೂಡ. ಇವತ್ತ ಇದು ಸಾಬೀತಾಗ್ಯದ, ಇದು ಒಳ್ಳೆ ಬೆಳವಣಿಗೆ ಕೂಡ. ಇದು ನಿರಂತರ ಮಾಡ್ಕೊಂಬರ್ತಕ್ಕಂಥ ರೈತರಿಗೆ ಏನದಂದ್ರೆ ಒಳ್ಳೆ ಅನುಭವ ಕೂಡ. ಈಗಿನ ಯುವ ಪೀಳಿಗೆ ಏನದ, ಇತ್ತೀಚೆಗೆ ಏನದ ಮರಿತಕ್ಕಂಥ ವ್ಯವಸ್ಥೆ ಆಗಲತ್ತ. ಇದು ನಿರಂತರ ಮಾಡ್ಕೊಂಬರ್ತಕ್ಕಂಥ ವ್ಯವಸ್ಥೆಗೆ ನಾವೆಲ್ಲರೂ ಸಹಕಾರ ಮಾಡ್ಬೇಕಂತಕ್ಕಂಥದ್ದೇ ನನ್ನ ಮನವಿ.
ನಾವು ಎಳ್ಳಮಾಸಿ ಹಬ್ಬ ರೀ ಇವತ್ತು. ಮುಂಜಾನೆ ಎದ್ದು ಕೇಸಿ ಮನೆ ಮಾರು ಎಲ್ಲ ಜಳ ಜಳ ಮಾಡ್ತೀವಿ.
ಹ್ಞೂ
ಮಾಡಿ ಮೈ ತೊಳ್ಕೊಂಡು ನೀರು ತರ್ತೀವಿ, ಮೀಸಲು ನೀರು ತಂದು ಉಣ್ಕ್ ಹಾಕ್ತೀವಿ. ಉಣ್ಕ್ ಹಾಕಿ ಎಲ್ಲ ಅಡ್ಗೆ ಐಟಮ್ ಎಲ್ಲರೂ ತಯಾರು ಮಾಡ್ತೀವಿ ರೀ.
ನೋಡ್ರಿ,
ತಯಾರು ಮಾಡಿ ಪುಟ್ಯಾಗ ತುಂಬ್ಕೊಂಡು ಬಂಡೀಲಿ ಹೊಲಕ್ಕೆ ಬರ್ತೀವಿ ರೀ. ಹೊಲಕ್ಕೆ ಬಂದು ಕೇಸಿ ಪಾಂಡವ್ರನ್ನ ಮಾಡ್ತೀವಿ ರೀ. ಪಾಂಡವ್ರ ಪೂಜೆ ಮಾಡ್ತೀವಿ. ಪಾಂಡವ್ರ ಪೂಜೆ ಮಾಡಿ ಸೀರೆ ಉಡಿಸ್ತೀವಿ, ತೊಟ್ಲ ಕಟ್ತೀವಿ, ಎಲ್ಲ ಸರ್ಗ ಚೆಲ್ತೀವಿ ನಾವು. ಎಲ್ಲ ಚೆಲ್ಲಿ ಕೇಸಿ ಸರ್ಗ ಗಿರ್ಗ ಚೆಲ್ಲಿದ ಮೇಲೆ ಎಲ್ಲರೂ ಕುಂತು ಆನಂದ ಸಂಗಟ ಉಣ್ತೀವಿ ರೀ ನಾವು.
ನಿನ್ನ ಹೆಸ್ರಮ್ಮ?
ನನ್ನ ಹೆಸ್ರು ನಾಗಮ್ಮ.
ಯಾವ?